ನಮಸ್ತೆ, welcome back to Sudha Acharya Vlogs. ಇವತ್ತು ನಾವು ತಿಬ್ಬರಿಗೆ ಹೋಗ್ತಿದ್ದೀವಿ. ಅಲ್ಲಿ ಜಾತ್ರೆ ಇದೆ. ಸೊ ಹಾಗಾಗಿ ಅದು ಒಂದು ದೈವ ಕ್ಷೇತ್ರ, ಕೊಡಿಮಣಿತ್ತಾಯ ದೈವ ಕ್ಷೇತ್ರ. ಸೊ ತುಂಬ ಕಾರ್ಣಿಕ ಇದೆ, ತುಂಬ ಜನರಿಗೆ ಗೊತ್ತು ಇದೆ ಇದು. ಸೊ ಇವತ್ತು ಆ್ಯಕ್ಚುಲಿ ನಾಳೆ ಮೇ ಬಿ ಲಾಸ್ಟ್ ಅಂದ್ಕೊತೀನಿ ನಾನು. ಒನ್ ವೀಕ್ ತನಕ ಇರುತ್ತೆ ಅದು. ಸೊ ನಾವು ಯಾವಾಗಲೂ ಹೋಗ್ತೀವಿ. ಸೊ ಇದೇ ಒಂದು ವೀಕಲ್ಲೇ ಅದರ ಒಂದು ದಿನ ಹೋಗ್ತೀವಿ. ಅದೇ ಇವತ್ತು ಹೊರಟಿದ್ದೀವಿ. ನಾನು, ಚೈತ್ರ ಮತ್ತು ಪ್ರಜ್ಞೆ ಮೂರು ಜನ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಏ ಹುಡುಗ, ಎಲ್ಲ ವಿಡಿಯೋ ಕಾಲ್ ಮತ್ತೆ ನಾನು ಓಲ ಇಪ್ಪ ನಿಗಲ್ ಕಾಲ್ ಎಂಚಿ ಬಂದು. ಮೊಗಲೇ ವಿಷಯ ಗೊತ್ತಿತ್ತ ನನ್ನೆಲ್ಲ ಕಬ್ಬಡಿ
ಬಿಡಕ್ಕೆ ಬರ್ತಾ ಇದ್ದಾಳೆ. ಅಲ್ಲಿ ಚೈತ್ರ ಸಿಗ್ತಾಳೆ ನೋಡಿ. ಈಗ ಬಂದ್ವಿ ನಾವು. ಆ್ಯಕ್ಚುಲಿ ಇದು ದೇವಸ್ಥಾನದ ಮೇನ್ ದ್ವಾರ ಇದೆಯಲ್ಲ, ಅದು ದೇವಸ್ಥಾನಕ್ಕೆ ಇನ್ನೂ ಇದರ ಒಳಗೆ ಹೋಗಬೇಕು ನಾವು. ಸೊ ಈಗ ಇವಾಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಬಸ್ಸಲ್ಲಿ ಬಂದಿದ್ದು. ನನಗೆ ಬಸ್ಸಲ್ಲಿ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬಾ ರಶ್ ಇತ್ತು ಬಸ್ಸು. ಹಾಗಾಗಿ ಅಲ್ಲಿ ಶೂಟ್ ಮಾಡಲಿಕ್ಕೆ ನನಗೆ ಆಗಲಿಲ್ಲ. ಅಲ್ಲಿಂದ ನಾವು, ನಾನು ಅದೇನು ದ್ವಾರ ತೋರಿಸ್ದೆ, ಅಲ್ಲಿಂದ ನಾವು ರಿಕ್ಷಾ ಮಾಡ್ಕೊಂಡು ಹೋಗಿದ್ದು. ಶಿಬರೂರಿಗೆ ಬಂದು ಈಗ ಟೆಂಪಲ್ಗೆ ಹೋಗ್ತಾ ಇದ್ದೇವೆ.
ಜಾತ್ರೆ.
ಈಗ ನಾವು ಟೆಂಪಲ್ ರೀಚ್ ಆದ್ವಿ. ಆ್ಯಕ್ಚುಲಿ ನಮ್ಮ ಹತ್ರ ಅಲ್ಲಿ ಏನು ದ್ವಾರ ತೋರಿಸ್ದೆ, ಅಲ್ಲಿಂದ ಇಲ್ಲಿ ಟೆಂಪಲ್ಗೆ 100 ರುಪೀಸನ್ನು ಚಾರ್ಜ್ ಮಾಡಿದರು. ನಮ್ಮ ಎದುರುಗಡೆ ನನ್ನ ಅತ್ತೆ ಮಾವ ರಿಕ್ಷಾದಲ್ಲೇ ಬಂದರು ಅವರು ಕೂಡ. ಬಟ್ ಅವ್ರ ಹತ್ರ 80 ರುಪೀಸ್ ತೊಗೊಂಡಿದ್ರು. ಗೊತ್ತಿಲ್ಲ ನಮ್ಮನ್ನು ಮಂಗ ಮಾಡಿದ್ರ ಅಥವಾ ನಾವು 3 ಮೆಂಬರ್ಸ್ ಇದ್ವಿ, ಅವರು 2 ಮೆಂಬರ್ಸ್ ಇದ್ದರು, ಹಾಗೆ ಮಿನಿ ತೊಗೊಂಡ್ರೆ ಗೊತ್ತಾಗಲಿಲ್ಲ. ಬಟ್ ನಮ್ಮ ಹತ್ರ 100, ಅವ್ರ ಹತ್ರ 80 ರುಪೀಸ್ ತೊಗೊಂಡಿದ್ರು. ಈಗ ಜಸ್ಟ್ ರಿಕ್ಷಾದಿಂದ ಇಳಿದು ಹೋಗ್ತಾ ಇದ್ದೀವಿ. ನೀಲಚೂರು ಒಂದೊಂದು ಅಂದದ ಕಮ್ಮಿ ಉಂಟು ಜನ, ಹಾಂ.
ಜನ.
ಇಟ್ಲ ಆಯ್ಕೊಂಡದ ಎಡ್ಡೆ ಗಾಳಿ ಬರೋದುಂಟು. ಎಷ್ಟು ಕುಂತುಲ ಅಷ್ಟು ಒಳ್ಳೇದಿದೆ ಅಲ್ಲ ಪ್ಲೇಸ್. ಒಳ್ಳೆ ಗಾಳಿ ಬರ್ತಾ ಇದೆ, ಒಳ್ಳೆ ಗಾಳಿ ಬರ್ತಾ ಉಂಟಲ್ಲ?
ಹೌದು.
ಆಗ್ತದೆ.
ನಾವು ದೈವ ದರ್ಶನ ಎಲ್ಲ ಮಾಡಿ ಮತ್ತೆ ಸೀದಾ ತೀರ್ಥ ಬಾವಿಗೆ ಬಂದ್ವಿ. ಸೊ ಇಲ್ಲಿದು ತುಂಬಾ ವಿಶೇಷ ಅಂತ ಹೇಳಿದ್ರೆ ಅದು ತೀರ್ಥ ಬಾವಿ ಮತ್ತೆ ಇಲ್ಲಿ ಸಿಗುವಂತ ಮಣ್ಣು ಪ್ರಸಾದ ಏನಿದೆ ಅದು. ಸೊ ಈ ತೀರ್ಥ ಬಾವಿನ ಅಮೃತ ಬಾವಿ ಅಂತ ಕೂಡ ಕರೀತಾರೆ, ಯಾಕೆಂದ್ರೆ ಈ ನೀರಿಗೆ ಅಷ್ಟು ಶಕ್ತಿ ಇದೆ. ಸೊ ಈ ನೀರನ್ನ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಏನಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಅಂದ್ರೆ ಈ ಕೆಲವರಿಗೆ ನಾಗದೋಷ, ಚರ್ಮದ್ದು, ಕೆಲವ್ರದ್ದು ತುರ್ಕೆ ಅಲರ್ಜೀಸ್ ಅದೆಲ್ಲ ಇರುತ್ತೆ, ಮತ್ತೆ ಕೆಲವ್ರ ದೃಷ್ಟಿದೋಷ ಇರುತ್ತೆ, ಮತ್ತೆ ನರದೋಷ, ಈ ತರದ್ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈ ನೀರನ್ನ ನಾವು ಕುಡಿಯೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಅದು ಸ್ಪೆಷಲಿ ಈ ಜಾತ್ರೆ ಟೈಮ್ ಏನಿರುತ್ತೆ ಆವಾಗ ಇದ್ರ ನೀರು ತಗೊಳ್ಳೇಬೇಕು, ತುಂಬಾನೇ ಒಳ್ಳೇದು ಅಂತ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ತೀರ್ಥನ ತಗೊಳ್ತಾರೆ. ಹಾಗೇನೆ ಮಣ್ಣು, ಮಣ್ಣು ಅಂದ್ರೆ ಇಲ್ಲಿದ್ದು ಪ್ರಸಾದ. ಸ್ಪೆಷಲಿ ತಿಬ್ಬರಲ್ಲಿ ದೈವ ಕ್ಷೇತ್ರದಲ್ಲಿ ನಮ್ಗೆ ಮಣ್ಣು ಪ್ರಸಾದ ಸಿಗುತ್ತೆ. ಸೊ ಇದೆಷ್ಟು ವಿಶೇಷ ಅಂತ ಹೇಳಿದ್ರೆ ಇದಕ್ಕೆ ಅಮೃತ ಶಕ್ತಿ ಅಂತ ಕರೀತಾರೆ. ಅಂದ್ರೆ ಇಲ್ಲಿನ ನೀರು ಮತ್ತೆ ಮಣ್ಣು ಇವೆರಡಕ್ಕೆ ಅಮೃತ ಶಕ್ತಿ ಇದೆಯಂತೆ. ಸೊ ಹಾಗಾಗಿ ಇಲ್ಲಿ ಮಣ್ಣು ಮತ್ತೆ ನೀರನ್ನ ಪ್ರತಿಯೊಬ್ರು ತಗೊಂಡೇ ತಗೊಳ್ತಾರೆ. ತಗೊಂಡು ಮನೆಗೆ ಹೋಗಿ ಅದನ್ನ ಪ್ರತಿದಿನ ಇಟ್ಕೊಳ್ಳೋದು ಮಾಡ್ತಾರೆ. ಸೊ ಅಷ್ಟು ಒಳ್ಳೇದು ಅಂಡ್ ಅಷ್ಟು ಕಾರ್ಣಿಕ ಇದೆ. ಸೊ ಒಂದ್ ಮಾತ ಹೇಳ್ತಾರೆ, ಅಂದ್ರೆ ಆಟಕ್ಕೆ ಅಂದ್ರೆ ಯಕ್ಷಗಾನ ಏನ್ ಮಾಡ್ತಾರೆ, ಆಟಕ್ಕೆ ಕಟೀಲು, ಹಾಗೇನೆ ಕೋಲಕ್ಕೆ ತಿಬ್ಬರು ಅಂತ. ಸೊ ಇಲ್ಲಿದು ಕೋಲ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಫೇಮಸ್. ಪ್ರತಿ ಒಬ್ರು ಈ ಒಂದ್ ವಾರ ಏನಿರುತ್ತೆ ಇಲ್ಲಿ ಒಂದ್ ವಾರದಲ್ಲಿ ಒಂದಲ್ಲ ಒಂದು ದಿನ ಈ ದೈವ ಕ್ಷೇತ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಬರ್ತಾರೆ. ಸೊ ಇಲ್ಲಿ ಊಟ ಕೂಡ ಇರುತ್ತೆ, ಊಟದ ವ್ಯವಸ್ಥೆ ಕೂಡ ಇರುತ್ತೆ ಮಧ್ಯಾಹ್ನ. ಮತ್ತೆ ಹಾಗೆ ಜಾತ್ರೆ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಅದ್ರಲ್ಲೂ ಕೋಲ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ.
ಈಗ ನಾವು ಸಂತೆ ತಿರುಗಲಿಕ್ಕೆ ಹೋಗ್ತೇವೆ.
ದೈವ ದರ್ಶನ ಎಲ್ಲ ಆಯ್ತು. ಈಗ ನಾವು ಸಂತೆ ತಿರ್ಗ್ಲಿಕ್ಕೆ ಹೋಗ್ತಾ ಇದ್ವಿ. ತುಂಬಾ ಸೆಕೆ ಇದೆ. ಸ್ವಲ್ಪ ಬೇಗ ಬಂದಿದ್ರೆ ಜನ ಸ್ವಲ್ಪ ಕಮ್ಮಿ ಇದೆ, ರಶ್ ಕಮ್ಮಿ ಇದೆ. ಹಾ, ಹೋದ್ ಸತಿ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಜನ ಇತ್ತಲ್ಲ. ಹಾ, ಅದಕ್ಕೆ ಅಂದಂದು ಆ ರಶ್ ಇತ್ತು. ಹಾ, ಅಡೆ ಮುಟ್ಟಲ್ಲ ಉಂಡದ. ಮೋಸ್ಟ್ಲಿ ಆಚೆಯಿಂದ ಬರೋರಿಗೆ ಅದ ದ್ವಾರ. ಪಯಣ ಎಲ್ಲಿಗೆ?
ಗೋಬಿ ಮಂಚೂರಿ.
ಗೋಬಿ ಮಂಚೂರಿ ಸ್ಟಾಲ್.
ನಮ್ಮ ಪಯಣ ಗೋಬಿ ಮಂಚೂರಿ.
ಅದಾ?
ನಿನ್ನದ.
ಕೊರಂಡೆಲ್ಲ ಕೊಡ್ತಾರೆ.
ಈ ಕರ್ಟನ್ ಒಳಗೆ ರೆಡ್ ರೆಡ್ ಬರ್ತಾ ಇಲ್ಲ ನಾವು.
ಹೌದು, pink pink blush.
Pink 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 blush. Cauliflower, cabbage?
Cabbage.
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 ಒಳ್ಳೆ ಉಂಟಾ? ಒಳ್ಳೆ ಉಂಟಾ?
ಹ್ಞೂ, ಒಳ್ಳೆ ಒಳ್ಳೆ ಉಂಟು.
ಗೋಬಿ ಮಂಚೂರಿ ತಿಂದು ಖಾರಾಗಿ ಈಗ ಲೈಮ್ ಸೋಡಾ. Sweet corn.
ಎಂಕಲ್ ಎಷ್ಟು ಸ್ವೀಟ್?
ಅದ ಎಂಕ್ಲ ಅಷ್ಟೇ ಆಯ್ತು.
ನಾನು ತಿಂತೀನಿ.
ಇದನ್ನ ಓಕೆ. ಕೊಚ್ಚಿ ಕೊಚ್ಚಿ.
ಬಾಂಬೆ ಸ್ಪೆಷಲ್ ಗೋಬಿ ಮಂಚೂರಿ.
ಮತ್ತೆ ಬಾಂಬೆ ಸ್ಪೆಷಲ್ ಗೋಬಿ ಮಂಚೂರಿಯಾ? ಒಮ್ಮೆ ತಿಂದ್ವಲ್ಲ. ಹಾ, ಮೈಸೂರು ಸ್ಪೆಷಲಾ?
ಬಲೆ ಬಲೆ ಬಲೆಗೆ ಬಲೆ ಬಲೆ ಬಲೆಗೆ ಬತ್ತದ.
ಅಂದ್ ಮಧ್ಯಾಹ್ನ ಹತ್ರ ಊಟ ಆಯಿತು. ಸೊ ನಾವು ಸಂಜೆ ಬಂದ ಕಾರಣ ಹೋಗಲಿಲ್ಲ ನಾವು ಅಲ್ಲಿಗೆ.
ಚೂರು ಚೂರು ಪಡ್ಲೆ.
ಹಾ, ಪಂಡ್ಲೆ ಪಂಡ್ಲೆ.
ಈ ಪ್ರಕಾರ ಒಂಚೂರು ಲಾಯ್ಕ್.
ಬಿತ್ತೊಂದುಂಟಷ್ಟೇ. ಪಾಪ, ಅಯ್ಯಯ್ಯೋ.
ಇನ್ನು ಪೂರ ಖಾಲಿ ಮೊಲ್ತುಂದೆ ಮುಲ್ಲ ಫಿನಿಶ್ ಆತಿಜಿ.
ಜಾತ್ರೆ ಎಲ್ಲ ತಿರುಗಿ ಆಯ್ತು, ಈಗ ಹೊರಟದ್ ನಾವು ಮನೆಗೆ.
ಖಾಲಿ ಆಗಿ ಚಿತ್ರ.
ನಾನು ಯಾವಾಗಲೂ ಸ್ಲೋ.
ಟೈಮ್ ನೋಡು, ಆಚೆ ನೋಡು.
ಈಚೆ ನೋಡು, ಈಚೆ ನೋಡು. ಏ ಮಾರ್ಗಪುರ ಕಜ ದಕ್ಕರ್ ಬನ್ನಿ ಗೊತ್ತಿದೆ ನಿಕ್ಕೆ?
ಸ್ವಚ್ಛ ಭಾರತ ಆಂದೋಲನ.
ಏಪ ಬಂದಿತ್ತೇನೆ.
ಏ, ಫಸ್ಟ್ ನಾನು ನಮ್ಮ ಮನೇನ ಹೊಂಕೋಲು ಚೇಂಜ್ ಆಡ, ಚೇಂಜ್ ಆಡ ತಿಕ್ಕು.
ನನ್ನ ಪಡುಬಿದ್ರೆ ಬರ್ಪುಣ ಅಂತ ತೂವನಾಗ ಬೋರವು.
ಫೈನಲಿ ಹೋಗಿ ಬಂದ್ವಿ. ಚೆನ್ನಾಗಿತ್ತು ಜಾತ್ರೆ ಸುತ್ತಾಟ. ದೈವ ದರ್ಶನನೂ ಆಯಿತು, ಜಾತ್ರೆ ಸುತ್ತಾಟನೂ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all. Bye bye bye.